ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆತಾಲ್ಲೂಕಿನ ಕೆರೆಗಳಿಗೆ ನೀರು ತುಂಬಿಸಲು ಶಾಸಕರಾದ ಗಣೇಶ್ ಪ್ರಸಾದ್ ಮತ್ತು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಮಾಜಿ ಶಾಸಕ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿ.ಎಸ್. ನಿರಂಜನ್ ಕುಮಾರ್ ಅವರು ಆರೋಪಿಸಿದರು. ಪಟ್ಟಣದ ಸಿ.ಎಂ.ಎಸ್ ಕಲಾಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಂಡಲ ಬಿಜೆಪಿ ಅಧ್ಯಕ್ಷ ಮಹದೇವಪ್ರಸಾದ್, ಪುರಸಭಾ ಮಾಜಿ ಅಧ್ಯಕ್ಷ ಜೆ.ಡಿ.ಎಲ್ ಸುರೇಶ್, ಎನ್ ಮಲ್ಲೇಶ್, ಸದಸ್ಯ ನಾಗೇಶ್, ಕನ್ನೇಗಾಲ ಸ್ವಾಮಿ, ಮಂಗಳಮ್ಮ, ಮಾಡ್ರಳ್ಳಿ ನಾಗೇಂದ್ರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕೆರೆಗಳಿಗೆ ಸುಮಾರು ಒಂದಷ್ಟು ನೀರು ಬಂದೇ ಬಿಟ್ಟಿತ್ತಾಗ. ಆ ಟೈಮಲ್ಲಿ ಸ್ಟಾರ್ಟ್ ಮಾಡಿದರೆ ಈ ಕೆರೆಗಳಿಗೆ ನೀರು ತುಂಬಿಸೋದನ್ನ ಭಾಳ ಸುಲಭವಾಗಿ ತುಂಬಿಸ್ಬಿಡ್ಬೋದಾಗಿತ್ತು.
ಭಾಳ ಈಸಿಯಾಗಿ ಆಗ್ಬಿಡೋದು ಸರ್, ಜಲ್ದಿ ತುಂಬ ಆಯ್ತು.
ಆದರೆ ಆ ಟೈಮಲ್ಲಿ ಕೆರೆಗೆ ನೀರು ತುಂಬಿಸ್ತಿರೋದಕ್ಕೂ ಬೇರೆ ಹುನ್ನಾರ ಇದೆ ಅನ್ನೋ ಥರದಲ್ಲಿ ಆಗ್ಬಿಟ್ಟಿದೆ ಈಗ.
ಸರ್, ಈಗ 2 ತಿಂಗಳು ಹೊಡೆದ್ರು ತುಂಬಲ್ಲ ಕೆರೆಗಳು, 2 ತಿಂಗಳು ಹೊಡೆದ್ರು.
ಹೌದು, ಅವತ್ತೇ ತುಂಬಿಸ್ಬಿಟ್ಟಿದ್ರೆ ಬೇಗ ತುಂಬೋದಾಗಿತ್ತು.
ಈಗ ನೀವು ನವಂಬರ್ ಡಿಸೆಂಬರ್ ಕಡೆ ತುಂಬಲ್ಲ ನೀರು.
ನೀವು ಹೇಳ್ದಂಗೆ ಅವತ್ತು ತುಂಬಿಸೋಕ್ಕೆ ಹೋಗಲಿಲ್ಲ ಅಂತಂದರೆ ಇಲ್ಲಿ ಯಾರು ಫೇಲ್ಯೂರ್? ಇದು ಶಾಸಕರುಗಳ ಫೇಲ್ಯೂರಾ, ಇಲ್ಲ ಡಿಪಾರ್ಟ್ಮೆಂಟ್ ಅವ್ರದ್ದಾ? ಅವತ್ತೇ ಮಾಡಬೇಕಾಗಿತ್ತಲ್ಲ ಇವರು. ಜೂನ್ ತಿಂಗಳಲ್ಲಿ ಒಳ್ಳೆ ಮಳೆ ಆಯ್ತಿತ್ತು, ಅವತ್ತೇ ತುಂಬಿಸ್ಬೋದಾಗಿತ್ತು.
ಆ ಕರೆಂಟ್ ಚಾರ್ಜ್ ಕಟ್ಟಿದ್ದು ಅಂದ್ರೆ.
ನಮಗೆ ಒಂದು ಅನುಮಾನ ಏನಾಗಿದೆ ಅಂತಂದರೆ, ಈ ಸರ್ಕಾರ ಏನು ಕೇಳಿದ್ರು ದುಡ್ಡಿಲ್ಲ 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 ಅಂತ ಹೇಳ್ತಾರಲ್ಲ, ಈಗ ಯಾವ್ದು ಕೇಳಿದ್ರು ದುಡ್ಡಿಲ್ಲ ಅಂತಾರೆ. ಪಾಪ ರೋಡ್ ಮಾಡಿಸಿದ್ರೆ ದುಡ್ಡಿಲ್ಲ ಅಂತಾರೆ, ಇನ್ನೊಂದಿನ ಮಾತ್ರ ರೋಡ್ದು ಏನು ಮಾಡಿ ಕೇಳಿದ್ರು ದುಡ್ಡಿಲ್ಲ ಅಂತಾರೆ. ಮೋಸ್ಟ್ಲಿ ರಿಪೇರಿ ಮಾಡೋಕ್ಕೂ, ಮೋಟ್ರ್ ರಿಪೇರಿ ಮಾಡೋಕ್ಕೂ ದುಡ್ಡಿಲ್ಲದೆ ಇರೋದು ಇರ್ಬೇಕೇನೋ ಅವ್ರಿಗೆ. ಮೋಟ್ರ್ ರಿಪೇರಿ ಮಾಡೋಕ್ಕೂ ದುಡ್ಡು ಇಲ್ದಿರೋಂಥ ಪರಿಸ್ಥಿತಿಗೆ ಸರ್ಕಾರ ಬಂದೋಗಿದೆ ಅಂತ ಅನ್ಸುತ್ತೆ ನೋಡಿದ್ರೆ.
ಚಂದ ಚಂದ ಇತ್ತು ಕೊಡು ಮಾರ್ರೆ, ಚಂದ ಇತ್ತು ಕೊಡು ಶಾಸಕರೇ.
KEB ಅವ್ರಿಗೆ ಕರೆಂಟ್ಗೆ ಬಿಲ್ ಕಟ್ಟಿದಾರೋ ಇಲ್ವೋ, ಅದೊಂದು ದೊಡ್ಡ ಸಮಸ್ಯೆ ಇಲ್ಲಿ. ಕಾವೇರಿ ನೀರಾವರಿ ನಿಗಮಕ್ಕೆ ಏನು ಸಮಸ್ಯೆ ಆಗಿದೆ ಅಂತಂದರೆ, ಅವ್ರಿಗೆ KEB bill ಕಟ್ಟಿದ್ರೇ ಮೋಟ್ರ್ ಸ್ಟಾರ್ಟ್ ಮಾಡ್ಲಿಕ್ಕೆ ಅವ್ರು ಕರೆಂಟ್ ಕೊಡೋದವರು. ಮೊದಲು ಫ್ರೀ ಕರೆಂಟ್ ಅಂತ ಹೇಳ್ಬಿಟ್ಟು ಅವ್ರಿಗೆ KEB ಪಾಪ ಸಂಬಳ ಕೊಡೋಕ್ಕಾಗ್ದಿರೋ ಮಟ್ಟಕ್ಕೆ ಕೊಟ್ಟೋಗ್ಬಿಟ್ಟಿದೆ KEBನೂ ಈಗ. ಹಂಗಾಗಿ ಆ ಬಿಲ್ ಕಟ್ಟಿದಾರೋ ಇಲ್ವೋ ಅಂತ ಅದು ಗೊತ್ತಾಗ್ತಿಲ್ಲ ನಮಗೆ. ಜೊತೆಗೆ ಮೋಟ್ರ್ ರಿಪೇರಿ ಮಾಡಲಿಕ್ಕೆ ದುಡ್ಡಿದೆಯಾ ಇಲ್ವೋ ಅಂತ ಅದು ಗೊತ್ತಾಗ್ತಿಲ್ಲ. ಇಲ್ಲಿ ಸರ್ಕಾರ ದಿವಾಳಿ ಆಗ್ಬಿಟ್ಟಿರೋದ್ರಿಂದ ಇಲ್ಲಿ ಈ ಮೋಟ್ರ್ ಕಟ್ಟಲಿಕ್ಕೆ ನಿಜವಾಗ್ಲೂ ಅವ್ರಿಗೆ ಆ ಬದ್ಧತೆ ಇದೆಯೋ ಇಲ್ವೋ ಅಂತ ನಮಗಂತೂ ಗೊತ್ತಿಲ್ಲ. ನೋಡೋಣ, ಲೆಟ್ಸ್ ಈಗ ನಾವು ಒಂದಷ್ಟು ದಿನ ನೋಡ್ತೀವಿ. ಇಷ್ಟೆಲ್ಲ ಒತ್ತಡ ಆದ್ಮೇಲೂ, ಇಷ್ಟು ಜನ ಎಲ್ಲ ರೈತರೆಲ್ಲ ಕೇಳ್ತಿದ್ದ ಮೇಲೂ ನೀವು ಮಾಡಲಿಲ್ಲ ಅಂತಂದಾಗ ಅವಾಗ ನಿಮ್ಗೇನು ಚಾಟಿ ಬೀಸ್ಬೇಕು ಅದನ್ನು ಮಾಡಿ. ಇದಕ್ಕೋಗಿ ಏನು ಪಂಪ್ ಹೌಸ್ಗೆ ಹೋಗಿ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಅದನ್ನು ಪೋಸ್ಟ್ ಮಾಡ್ಕೊಂಡು, ರಿಪೇರಿ ಇದೆ ಇದು ಅಂತೇಳಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ.
ನಾನು ಶಾಸಕರಿಗೆ ಹೇಳೋದು, ಪಾಪ ಅವ್ರಿಗೆ ತಿಳುವಳಿಕೆ ಇದೆಯೋ ಇಲ್ವೋ ನನಗೂ ಗೊತ್ತಿಲ್ಲ. ನಾನು MLA ಆಗಿದ್ದಾಗ ನಾನು ಗಮನಿಸಿರುವಂಥದ್ದು ಏನು ಅಂತಂದರೆ, ಜೂನ್ ತಿಂಗಳಲ್ಲಿ ಮೋಟ್ರ್ ಆನ್ ಮಾಡ್ತಿದ್ದದ್ದು. ಜೂನ್ ತಿಂಗಳಿಂದಲೇ ಮೋಟ್ರ್ ಸ್ಟಾರ್ಟ್ ಆಗ್ತಿತ್ತು. ಇವಾಗ ಎಷ್ಟು ತಿಂಗಳು, ಯಾವ ತಿಂಗಳಲ್ಲಿ ಇದೀವಿ ನಾವೀಗ? ಅಕ್ಟೋಬರ್ ತಿಂಗಳಲ್ಲಿ ಇದ್ದೀವಿ ನಾವೀಗ. ಅಕ್ಟೋಬರ್ ಕೊನೆಗೆ ಬಂದ್ಬಿಟ್ಟಿದ್ದೀವಿ ನಾವೀಗ ಆಲ್ಮೋಸ್ಟ್. ಈಗ ಮಧ್ಯದಕ್ಕೆ ಬಂದಿದ್ದೀವಿ. 2.5 ತಿಂಗಳು 3 ತಿಂಗಳು ಆಯ್ತಾ ಬಂತು. 3 ತಿಂಗಳಿಂದ ನಿಮ್ಗೆ ಸಮಸ್ಯೆ ಗೊತ್ತಿರಲಿಲ್ವಾ ನಿಮಗೆ? ಇದೇನಾ ನಿಮ್ಮ ಬದ್ಧತೆ? ಇದನ್ನ ನಿಮ್ಮ ಕೆಲಸ ಮಾಡೋ ರೀತಿ ನಿಮ್ಮದು? ಅಲ್ಲಪ್ಪ, ಈಗ ಎಲ್ಲ ರೈತರುಗಳೆಲ್ಲ ಬಾಯಿ ಬಡ್ಕೊಂಡ ಮೇಲೆ ತೊಂದರೆ ಆಗ್ತಿದೆ ಅಂತ ಹೇಳಿದ ಮೇಲೆ ಈಗ ನಿಮಗೆ ಕಿವಿ ಕೇಳಿಸ್ತಾ ಇದೆಯಾ? ಈಗ ಹೋಗ್ಬಿಟ್ಟು ಪಂಪ್ ಹೌಸ್ಗೆ ಹೋಗ್ಬಿಟ್ಟು ಈಗ ಅಲ್ಲಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ ತಕ್ಷಣ ಇಡೀ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಅನ್ನೋ ಥರದಲ್ಲಿ ಅನ್ಕೊಬಿಟ್ಟಿದ್ದೀರ ನೀವು. ಅದು ನಿಮ್ಮ ಜವಾಬ್ದಾರಿ, ಅದು ಅಧಿಕಾರಿಗಳು ಮಾಡುವಂಥ ಜವಾಬ್ದಾರಿ ಅದು. ನಿಮಗೆ 2.5 ತಿಂಗಳು 3 ತಿಂಗಳ ಸ್ಟಾರ್ಟ್ ಆಗಬೇಕಾಗಿದ್ದು, ಜೂನ್ ತಿಂಗಳಲ್ಲಿ ಸ್ಟಾರ್ಟ್ ಆಗಬೇಕಾಗಿದ್ದು, ನೀರು ಬರಬೇಕಾಗಿದ್ದು ನಮಗೆ. ಜೂನ್ ತಿಂಗಳಿಂದ ನೀವೇನು ಮಾಡ್ತಿದ್ರಿ? ರಿಪೇರಿ ಅಂತ ಈಗ ಹೇಳ್ತಾ ಇದ್ರಲ್ಲ ನೀವು, ಅಕ್ಟೋಬರ್ಗೆ ಬಂದಾಗ ಹೇಳ್ತಾ ಇದ್ರಲ್ಲ ನೀವು, ಮತ್ತೆ ಗೊತ್ತಿರಬೇಕಾಗಿತ್ತಲ್ವಾ ಅಧಿಕಾರಿಗಳಿಗೆ ಯಾವ ತಿಂಗಳಿಂದ ಪ್ರಾರಂಭ ಮಾಡಬೇಕಾಗಿದೆ, ಯಾಕೆ ನಮ್ಮ ತಾಲೂಕಿಗೆ ನೀರು ಬಿಡ್ತಾ ಇಲ್ಲ, ನಮ್ಮ ಕೆರೆಗಳಿಗೆ ಯಾಕೆ ನೀರು ತುಂಬ್ತಾ ಇಲ್ಲ ಅಂತ ಕೇಳೋದನ್ನಾದ್ರು ಮಾಡಬೇಕಾಗಿತ್ತಲ್ಲ ನೀವು. ನೀವೀಗ ರಿಪೇರಿ ಇದೆ ಅಂದ ತಕ್ಷಣ ನಾವು ರೈತರೆಲ್ಲ ಸುಮ್ಮನೆ ಆಗ್ಬಿಡ್ಬೇಕೀಗ. ನೀವು ಹೇಳಿದ ತಕ್ಷಣ ನಾವು ಕೇಳ್ಕೊಂಡದನ್ನು ಸುಮ್ಮನೆ ಆಗ್ಬೇಕು. ಇಂಥ ಡ್ರಾಮಾಗಳನ್ನ ನಾವು ಎಷ್ಟು ನೋಡಿಲ್ಲ. ರಿಪೇರಿ ಇದೆ ಅಂತಲೇ ಕಾಲ ಕಳೆದಿದ್ದಂಥದ್ದನ್ನು, ಎಷ್ಟೋ ವರ್ಷಗಳಿಂದ ಕಾಲ ಕಳೆದಿದ್ದಂಥದ್ದನ್ನು ನಾವು ಮೊದಲಿಂದ ನೋಡ್ಕೊ ಬಂದಿಲ್ವಾ? ಈಗ 3 ವರ್ಷದಿಂದ ಈ ಕಾರಣ ಹೇಳಕ್ ಬೇಕಾಗಿತ್ತು ನಿಮಗೆ? ಹೋಗ್ಲಿ, ಹೋದ ವರ್ಷ ತುಂಬಿದ್ರ ಕೆರೆಗಳನ್ನ ನೀವು? ಹೋದ ವರ್ಷನೂ ಕೆರೆ ನೀರು ತುಂಬಲಿಲ್ಲ, ಅದ್ರ ಹೋದ ವರ್ಷ ತುಂಬಿದ್ರ, ಅದು ಹೋದ ವರ್ಷನೂ ನೀರು ಬಿಡಲಿಲ್ಲ. ಹೋದ ವರ್ಷ ಏನೋ ವರುಣನ ಕೃಪೆಯಿಂದ ಒಂದಷ್ಟು ಕೆರೆಗಳಿಗೆ ನೀರು ಬಂತು, ಹಾಗಾಗಿ ರೈತ ಅದ್ರ ಬಗ್ಗೆ ಗಮನ ಕೊಡಲಿಲ್ಲ. ಸದ್ಯ ಹೆಂಗೋ ಬೆಳೆ ಬೆಳೀಲಿಕ್ಕೆ ತೊಂದರೆ ಆಗಿಲ್ಲ ನಮ್ಗೆ ಏನೋ ಥರದಲ್ಲಿ ಇದ್ದ. ಇವತ್ತು ಮಳೆ ಆಗ್ತಾ ಇಲ್ಲ ಸರಿಯಾಗಿ, ರೈತರಿಗೆ ತೊಂದರೆ ಆಗ್ತಾ ಇದೆ. ಇವತ್ತಾದ್ರೂ ನೀವು ಆ್ಯಕ್ಟ್ ಮಾಡ್ಬೇಕಲ್ಲ, ನೀವು ಸರಿಯಾಗಿ ನಡ್ಕೋಬೇಕಲ್ಲ. ಇವತ್ತು ನೀವು ಕೇಳಲ್ಲ ಅಂತಂದರೆ ನಿಮ್ಗೆ ಯಾಕೆ ಬೇಕಾಗಿತ್ತು ಇದು? ನಿಮ್ಗೆ ಜವಾಬ್ದಾರಿ ಇಲ್ಲ ಅಂತಂದ ಮೇಲೆ ನೀವು ಅದನ್ನು ನಡ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಏನಂತ ಹೇಳ್ಬೇಕು ನಿಮಗೆ? ಸರ್ಕಾರ ಇಲ್ಲಿ ಗೆದ್ದಿರುವಂಥ ಶಾಸಕರು ಯಾಕೋ ಏನೋ ಅದ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ.
ಕೆರೆಗಳಿಗೆ ನೀರು ತುಂಬಿಸುವಂಥ ವಿಚಾರದಲ್ಲಿ ಬಹಳ ಉದಾಸೀನ ಧೋರಣೆ ಎದ್ದು ಕಾಣಿಸ್ತಾ ಇದೆ. ಅವರು ಬಹಳ ಸರಿ ರೈತರು, ಆ ಭಾಗದಲ್ಲಿ ಇದ್ದಂಥ ರೈತರುಗಳು ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾನೆ ಇದ್ದಾರೆ. ಆದರೂ ಕಿವಿ ಇದ್ದು ಕೇಳದವ್ರಂಗೆ, ಕಣ್ಣಿದ್ದು ಕಾಣದವ್ರಂಗೆ ಹೇಗಿರ್ತಾರಲ್ಲ, ಆ ಥರದಲ್ಲಿ ಈ ವ್ಯವಸ್ಥೆ, ಈ ಶಾಸಕನ ಇನ್ಕ್ಲೂಡಿಂಗ್ ಶಾಸಕರು ಸೇರಿದಂಗೆನೆ ಇಡೀ ವ್ಯವಸ್ಥೆ ಕಣ್ಮುಚ್ಚಿ ಕೂತ್ಬಿಟ್ಟಿದೆ. ಇಲ್ಲಿ ಕೆರೆಗಳಿಗೆ ನೀರು ತುಂಬಿಸುವಂಥ ಜವಾಬ್ದಾರಿಯನ್ನೇ ಮರ್ತು ಬಿಟ್ಟಿದ್ದಾರೆ ಅವರು. ಏನು ಯೋಜನೆ ಬಂದಂಥ ಸಂದರ್ಭದಲ್ಲಿ ಏನೆಲ್ಲ ಹೇಳ್ತಾ ಇದ್ರು, ಕೆರೆಗಳಿಗೆ ಪ್ರತಿ ವರ್ಷ ನೀರು ತುಂಬ್ತೀವಿ, ಈ ಭಾಗದ ರೈತರುಗಳಿಗೆ ಅನುಕೂಲ ಆಗುತ್ತೆ, ಅಂತರ್ಜಲ ಕುಸಿದದಂಗೆ ನೋಡ್ಕೊಳ್ತೀವಿ, ಅಂತರ್ಜಲ ಜಾಸ್ತಿ ಆಗುತ್ತೆ, ಈ ಭಾಗದಲ್ಲಿ ಜಾಸ್ತಿ ಆಗ್ತದೆ, ಹಾಗಾಗಿ ರೈತ ನೆಮ್ಮದಿಯಿಂದ ತಮ್ಮ ವ್ಯವಸಾಯ ಮಾಡ್ಬೋದು ಅನ್ನೋ ಥರದಲ್ಲಿ ಹೇಳ್ತಿದ್ದಂಥದ್ದನ್ನು ನಾವೆಲ್ಲ ಕೇಳಿದ್ವಿ. ಆದರೆ ಒಂದು ಸಮಾಧಾನ ಆಯಿತು, ರೈತರಿಗೆ ಸಮಾಧಾನ ಇತ್ತು ಅದು. ಈಗ 3 ವರ್ಷ ಆಯ್ತಲ್ಲ, 3 ವರ್ಷದಿಂದ ನೀವು ಕೆರೆಗಳಿಗೆ ನೀರು ತುಂಬಲಿಲ್ಲ ಅಂತಂದ್ರೆ ಏನಾಗ್ಬೇಕು ಹಂಗಂದ್ರೆ? ಆ ಕೆರೆಗಳಿಗೆ ನೀರು ತುಂಬ್ತಾರೆ, ಅಂತರ್ಜಲ ಇದೆ ನಮ್ಮ ಜಮೀನಲ್ಲಿ ಅಂತೇಳಿ ರೈತ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆ ಬೆಳೆದಂಥ ಸಂದರ್ಭದಲ್ಲಿ ಎಷ್ಟೋ ಫಸಲುಗಳು ಹೋಗೋ ಥರದಲ್ಲಿ ಆಗ್ಬಿಟ್ಟಿದೆ. ಈಗ ಸರಿಯಾದ ರೀತಿಯಲ್ಲಿ ನೀರು ಪೂರೈಕೆ ಆಗದಿರೋ ಥರದಲ್ಲಿ ಆಗ್ಬಿಟ್ಟಿದೆ. ಇಲ್ಲಿ ಈ ಥರದ ಒಂದು ವ್ಯವಸ್ಥೆಗೆ, ಆ ಸನ್ನಿವೇಶಕ್ಕೆ ಬಂದು ನಿಂತೋಗಿದೆ. ಕೆರೆಗಳಿಗೆ ನೀರು ತುಂಬಿಸುವಂಥ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿನ ಎಲ್ಲರೂ ಮರ್ತ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಮರ್ತ್ಬಿಟ್ಟಿದ್ದಾರೆ, ಇಲ್ಲಿ ಶಾಸಕರು ಮರ್ತ್ಬಿಟ್ಟಿದ್ದಾರೆ. ಎಲ್ಲರಿಗೂ ಪ್ರತಿಷ್ಠೆ. ಅಲ್ಲಿ ಚಾಮರಾಜನಗರದ ಶಾಸಕರು ನಮ್ಮ ಕೆರೆಗಳಿಗೆ ನೀರು ತುಂಬಬೇಕು ಅಂತೇಳಿ ಅವ್ರಿಗೆ ಪ್ರತಿಷ್ಠೆ, ಅವ್ರಿಗೇನೋ ಪ್ರತಿಷ್ಠೆ ಇದೆ, ಅದೇ ಥರ ಇಲ್ಲೂ ಪ್ರತಿಷ್ಠೆ ತಗೋಬೇಕಲ್ಲ ಇವರು. ಇಲ್ಲಿರುವಂಥ ಶಾಸಕರು ಹೌದಪ್ಪ ನನ್ನ ಜವಾಬ್ದಾರಿ, ರೈತರ ಕಷ್ಟಕ್ಕೆ ನಾನು ಸ್ಪಂದಿಸಬೇಕು, ಕೆರೆಗಳಿಗೆ ನೀರು ತುಂಬಿಸುವಂಥ ಜವಾಬ್ದಾರಿ ನಂದು ಇದೆ ಅನ್ನೋ ಥರದಲ್ಲಿ ಅನ್ಕೋಬೇಕಾಗಿತ್ತಲ್ಲ ಅವರು. ಇವತ್ತವರೆಗೂ ಅದು ಅನ್ಕೊಂಡಂಗೆ ಕಾಣಿಸ್ತಿಲ್ಲ ನಮಗೆ. ಯಾರು ಏನಾದ್ರು ಹೇಳಿದ್ರೆ ಉಡಾಫೆ ಮಾತುಗಳನ್ನ ಆಡ್ಕೊಂಡೆ ಕಾಲ ಕಳ್ಕೊಂಡು ಹೋಗ್ತಾ ಇದ್ದಾರೆ. ರೈತರ ವಿಚಾರದಲ್ಲಿ ಅನೇಕ ಸಮಸ್ಯೆಗಳು ಬಂದಿದ್ರು ಅದನ್ನ ಬಗೆಹರಿಸಬೇಕು ಅನ್ನೋ ಥರದಲ್ಲಿ ಕಾಳಜಿನೇ ವಹಿಸ್ತಾ ಇಲ್ಲ. ನೀವೇನು ಮಾಡ್ತಿರೋ ಏನು ಬಿಡ್ತಿರೋ ಗೊತ್ತಿಲ್ಲ, ಕೆರೆಗಳಿಗೆ ನೀರು ತುಂಬಿಸುವಂಥ ಜವಾಬ್ದಾರಿಯನ್ನು ಮಾಡಬೇಕಾಗಿದೆ ನೀವುಗಳು. ಈಗ ನಾನು ಮೊನ್ನೆ ನೋಡಿದೆ,
ಈ ರಸ್ತೆ ಚರಂಡಿ ಗುಂಡಿ ಮುಚ್ಚಕ್ಕಾಗ್ತಾ ಇಲ್ಲ, ಬೆಳೆದ ಬೆಲೆಗೆ ಒಳ್ಳೆ ಬೆಲೆ ಸಿಗ್ತಿಲ್ಲ, ಮಳೆಯಿಂದ ಬೆಳೆ ಹಾಳಾಗಿ ಕೂತದೆ. ಇವ್ರು ನೋಡಿದ್ರೆ ಒಬ್ಬ MLA ಅವರು ಈ ಮಕ್ಕಳ ಟೈಪು ಅಂದರೆ ಈ ಡ್ಯಾನ್ಸ್ ಆಡ್ಸ್ಕೊಂಡು ಕೂತ್ಕೊಂಡು ಇವರು ನಕ್ಕದ ಕೂತವ್ರಲ್ಲ, ಎಷ್ಟು ಮಟ್ಟಿಗೆ ತಾಲೂಕಿನ ಒಂದು ಆಡಳಿತ ವೈಖರಿನ ಇದು. ಇನ್ನಾದ್ರೂ ಈ ಥರ ಬಿಟ್ಬಿಟ್ಟು ಜನಗಳ ಮಧ್ಯೆ ಹೋಗಿ ಅವ್ರೇನು ಕೆಲಸ ಕಾರ್ಯಗಳಿವೆ ಅದನ್ನು ಖುದ್ದು ಪರಿಶೀಲಿಸಿ ಜನಕ್ಕೆ ಪರಿಹಾರ ಕೊಡೋ ಕೆಲಸ ಮಾಡಲಿ ಅಂತ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಅವ್ರು ಒತ್ತಾಯ ಮಾಡ್ತೀವಿ. ಜೊತೆಗೆ ಇವ್ರು ಹೇಳೋ ರೀತಿ ನೆಗ್ಲೆಕ್ಟ್ ಬೇಜವಾಬ್ದಾರಿತನ ತೋರಿಸಿದ್ರೆ ನಾವೆಲ್ಲ ಬೀದಿಗಿಳಿಬೇಕಂತ ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.
ಗುಂಡ್ಲುಪೇಟೆ ತಾಲೂಕಿನಲ್ಲಿ ಈಗಾಗಲೇ ಮಳೆ ಅಭಾವ ಕಾಣಿಸ್ತಾ ಇದೆ. ಈಗ ಬೆಳೆ ಬೆಳಿಲಿಕ್ಕೆ ರೈತರಿಗೆ ಮಳೆ ಸರಿಯಾದ ರೀತಿಯಲ್ಲಿ ಕಾಲಕ್ಕೆ ತಕ್ಕ ಹಾಗೆ ಸಹಕಾರ ಆಗಲಿಲ್ಲ. ಹಾಗಾಗಿ ರೈತಾಪಿ ವರ್ಗದವರು ಭಾಳ ಒಂಥರದಲ್ಲಿ ಕಷ್ಟಕ್ಕೆ ಸಿಕ್ಕಾಕೊಂಡಿರುವಂಥ ಒಂದು ಪರಿಸ್ಥಿತಿಯಲ್ಲಿ ಇದೆ. ಈಗ ಮುಂಗಾರು ಬೆಳೆಯಲ್ಲಿ ನಮಗೆ ಯಾವುದೇ ಥರದ ಫಸಲುಗಳು ಬರಲಿಲ್ಲ. ರೈತ ಇವತ್ತು ಕಮರ್ಷಿಯಲ್ ಬೆಳೆಯನ್ನು ಬೆಳೆದಿರುವಂಥ ಒಂದು ಜಾಗಗಳಲ್ಲಿ ಅಲ್ಲೂ ಆತಂಕ ಪ್ರಾರಂಭ ಆಗ್ಬಿಟ್ಟಿದೆ ಅವರಿಗೆ. ಅಂತರ್ಜಲ ಎಲ್ಲಿ ಕುಸಿತಾ ಇದೆ, ಕಡಿಮೆ ಆಗ್ತಾ ಇದೆ ಅನ್ನೋ ಥರದಲ್ಲಿ ಭಾವನೆ ಆಗ್ತಿರುವಂಥದ್ದು ಆಗ್ತಾ ಇದೆ. ಹೇಳಿ ಕೇಳಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನಲ್ಲಿ ಮಳೆ ಆಶ್ರಿತದಲ್ಲೇ ರೈತ ತಮ್ಮ ಬೆಳೆಯನ್ನು ಬೆಳೀತಿರುವಂಥದ್ದು. ಯಾವಾಗ ಕೆರೆಗಳಿಗೆ ನೀರು ತುಂಬೋ ಯೋಜನೆ ಬಂತು, ಸ್ವಲ್ಪ ನಿಟ್ಟುಸಿರು ಬಿಡೋ ಥರದಲ್ಲಿ ಆದಂಥದ್ದು ಆಯ್ತು. ಅವಾಗ ಯಡಿಯೂರಪ್ಪನವರು ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ನಿವೇಶದಲ್ಲಿ ಈ ಭಾಗದಲ್ಲಿ ಕೆರೆಗಳಿಗೆ ನೀರು ತುಂಬುವಂಥ ಒಂದು ಕೆಲಸಕ್ಕೆ ಚಾಲನೆ ಕೊಟ್ಟಂಥದ್ದು ಆಯಿತು. ಅದಾದ ನಂತರ ಬಂದಂಥ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಮುಂದುವರೆದ ಒಂದಷ್ಟು ಕೆರೆಗಳಿಗೆ ನೀರು ತುಂಬಿಸುವಂಥದ್ದನ್ನು ಮಾಡಿದ್ರು. ಆದರೆ ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆ ಬಂದ ಮೇಲೆ ಕೆರೆಗಳಿಗೆ ನೀರು ಬಂದ್ರೇ ಅದು ಉಪಯೋಗ ಆಗುವಂಥದ್ದು. ಬರೀ ಯೋಜನೆ ಬರ್ತಿದ್ದಂಗೆ ನಮ್ಮಲ್ಲಿ ಎಲ್ಲ ಸರಿ ಆಗೋಯ್ತು ಅನ್ನೋ ಥರದಲ್ಲಿ ಅಂದ್ಕೊಂಡ್ರೆ ಅದು ಪ್ರಯೋಜನ ಆಗಲ್ಲ. ಅದು ಈಗ ಹಿಂದೆ ನಮ್ಮ ಸರ್ಕಾರದ ಅವಧಿಯಲ್ಲಿ ನಾನು ಒಬ್ಬ ಶಾಸಕನಾಗಿದ್ದಂಥ ಸನ್ನಿವೇಶದಲ್ಲಿ ನಾವು ಕೆರೆಗಳಿಗೆ ನೀರು ತುಂಬಿಸುವಂಥ ವಿಚಾರದಲ್ಲಿ ಪ್ರಮುಖವಾದಂಥ ಆದ್ಯತೆಯನ್ನು ಕೊಡ್ತಾ ಇದ್ವಿ. ನಾವು ಪ್ರತಿ ವರ್ಷದಲ್ಲೂ ಕೆರೆಗೆ ನೀರು ತುಂಬಬೇಕು ಅದು ಅನ್ನೋ ಥರದಲ್ಲಿ ನಾವು ಅಧಿಕಾರಿಗಳ ಜೊತೆ ವಿಶ್ವಾಸದಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಸಂಬಂಧಪಟ್ಟಂಥ ಸಭೆಗಳಲ್ಲಿ ಅದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡಿ ನೀರು ಒಟ್ಟಾರೆ ನೀರು ಬರ್ಬೇಕು ನಮ್ಮ ಕೆರೆಗಳಿಗೆ ಅನ್ನೋ ಥರದಲ್ಲಿ ಅವತ್ತು ನಾವು ಸಾಕಷ್ಟು ನಮ್ಮ ಪ್ರಯತ್ನದಲ್ಲಿ ನಾವು ಯಶಸ್ವಿಯಾಗಿ ಪ್ರತಿ ವರ್ಷವೂ ನೀರು ತುಂಬಿಸುವಂಥದ್ದನ್ನು ನಾವು ಮಾಡ್ತಾ ಇದ್ವಿ. ಆದರೆ ರೈತರು ಇವತ್ತು ಕಾಡು ಗಡಿ ಪ್ರದೇಶಗಳಲ್ಲಿ ಅಲ್ಲೂ ಸಮಸ್ಯೆ. ಒಂದು ಕಡೆ ಇಲ್ಲಿ ನೀರಿನ ಸಮಸ್ಯೆ, ನೀರಿಲ್ಲ, ಇನ್ನೊಂದು ಕಡೆ ಪ್ರಾಣಿಗಳದು. ಎಲ್ಲ ಕಾಡಂಚಿನ ಗ್ರಾಮಗಳಲ್ಲಿ ಇವತ್ತು ಪ್ರಾಣಿಗಳ ಸಂಘರ್ಷ ಜಾಸ್ತಿ ಆಗಿದೆ. ಬೊಮ್ಲಾಪುರದಲ್ಲಿ ದೊಡ್ಡ ಗಲಾಟೆ ಆಯಿತು. ಗಲಾಟೆಯಾಗಿ ನಾಗರಿ ಅಲ್ಲಿರೋ ಊರಿನವ್ರಿಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಜಗಳ ಆಯಿತು.
ಅಟ್ಲೀಸ್ಟ್ ನೀವೇನು ಮಾಡ್ತಾ ಇದ್ರಿ ನೀವುಗಳು? ಅಧಿಕಾರದಲ್ಲಿ ಇದ್ದಂಥದ್ದು, ಜನಪ್ರತಿನಿಧಿಗಳಾದಂಥವ್ರು ನೀವು ಅಲ್ಲಿ ಬಂದು ಅದನ್ನು ಬಗೆಹರಿಸ್ಬೇಕಲ್ವಾ? ನಮಗಂತೂ ಗೊತ್ತಿಲ್ಲಪ್ಪ, ಈ ಥರದ ಕೇಸ್ ಹಾಕೊಂಡು ಈಗ ಜನರು ಅಧಿಕಾರಿಗಳ ಮೇಲೆ ಕೇಸ್ ಮಾಡೋದು, ಅಧಿಕಾರಿಗಳು ಜನರ ಮೇಲೆ ಕೇಸ್ ಮಾಡೋವಂಥದ್ದು ಎಲ್ಲಿದೆ ಇದು? ಈ ಥರದ್ದು ಸಮಸ್ಯೆನ ಬಗೆಹರಿಸಿದ್ರೆ ನೀವು ಕೇಸ್ ಹಾಕೋ ಮಟ್ಟಕ್ಕೆ ಹೋಯ್ತಿತ್ತು ಅದು. ಅಧಿಕಾರಿಗಳಿಗೆ ಸ್ಥೈರ್ಯ ನೈತಿಕತೆಗಳನ್ನ ತುಂಬಿಕೊಂಡು ಕೆಲಸ ಮಾಡೋ ಥರದಲ್ಲಿ ನೀವು ಹುಮ್ಮಸ್ಸಾಗಿರ್ಬೇಕಾದಂಥದ್ದನ್ನ ನೀವು ಬಿಟ್ಬಿಟ್ಟು ಕಾಡು ಪ್ರಾಣಿಗಳು ಬಂದಾಗ ಅದನ್ನು ಬಗೆಹರಿಸೋಕೆ ಏನು ಬೇಕೋ ಅದನ್ನು ಮಾಡಬೇಕಾಗಿತ್ತು. ಅಲ್ಲಿ ಆ ಭಾಗದಲ್ಲಿ ಮೀಟಿಂಗ್ ಮಾಡಿ ಏನೆಲ್ಲ ಮಾಡ್ತಿದ್ರಿ ನೀವು ಅಂತ ಕೇಳಬೇಕಾಗಿತ್ತು. ಎಲ್ಲಿ ಮಾಡಿದ್ರಿ ನೀವು? ಬೊಮ್ಲಾಪುರದಲ್ಲಿ ಒಂದು ಕೇಸ್ ಆಯಿತು, ಕುರುಬರುಂಡಲ್ಲಿ ಒಂದು ಕೇಸ್ ಆಯಿತು. ರೈತರ ಮೇಲೆ ಕೇಸ್ ಮೇಲೆ ಕೇಸ್ ಹಾಕ್ಸೋದ ಕೆಲಸನ ನಿಮಗೆ? ನಿಮ್ಮ ಸರ್ಕಾರ ಬಂದ ಮೇಲೆ ರೈತರ ಮೇಲೆ ಕೇಸ್ ಹಾಕ್ಸೋದು ಜಾಸ್ತಿ ಆಯ್ತಪ್ಪ. ನೀವು ಇಲ್ಲ ಅದು ಇಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ರೈತರು ಅಂದ್ರೆ ನಂಗೆ ಏನು ಮಾಡ್ಬೇಕು ಹಂಗಾರೆ? ರೈತ ಕೆರೆಯಲ್ಲಿ ನೀರಿಲ್ಲ, ಬೆಳಿಲಿಕ್ಕೆ ಆಗ್ತಿಲ್ಲ, ಈ ಕಡೆ ಹೋದರೆ ಕಾಡು ಪ್ರಾಣಿಗಳ ಹಾವಳಿ. ಅಧಿಕಾರಿಗಳಿಗೆ ನಿಮಗೆ ಸರಿಯಾದ ರೀತಿಯಲ್ಲಿ ಡೈರೆಕ್ಷನ್ಸ್ ಕೊಟ್ಟು ಅವ್ರ ಕೈಲಿ ಕೆಲಸ ಮಾಡ್ಸೋಕ್ಕಾಯ್ತಿಲ್ಲ ನಿಮ್ಮ ಕೈಲಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೆಲವರು ಕೆಲಸ ಮಾಡ್ಲಿಕ್ಕೆ ದಕ್ಷತೆ ಮಾಡ್ಲಿಕ್ಕೆ ರೆಡಿ ಇದ್ದಾರೆ, ನಿಮ್ಮದು ಇರಬೇಕಲ್ಲ ಜವಾಬ್ದಾರಿ. ಪರಿಹಾರ ಕೊಡ್ಲಿಕ್ಕೆ ಆಗ್ತಿಲ್ಲ ನಿಮ್ಮ ಕೈಲಿ. ಪ್ರಾಣಿಗಳು ನಷ್ಟ ಮಾಡಿದ ಪರಿಹಾರನ ಇವತ್ತವರೆಗೂ ಕೊಟ್ಟಿಲ್ಲ ನೀವುಗಳು. ಹಿಂಗಾದ್ರೆ ಹಿಂಗೆ ರೈತ ಅಂತಂದ್ರೆ ಇಷ್ಟೊಂದು ಅಸಡ್ಡೆ ಆಗ್ಬಿಟ್ರೆ ನಿಮ್ಗಳಿಗೆ ಇದು ಭಾಳ ಮಿತಿ ಮೀರಿದಂಥ ಒಂದು ವಾತಾವರಣಕ್ಕೆ ಬಂದು ನಿಂತಿದ್ದೀವಪ್ಪ ನಾವೀಗ. ಈ ಸನ್ನಿವೇಶದಲ್ಲಿ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ, ಸರಿಯಾದ ರೀತಿಯಲ್ಲಿ ಕ್ರಮ ತಗೊಳ್ಳಿಲ್ಲ ಅಂತಂದರೆ, ನೀವು ಶಾಸಕರಾಗಿ ಜನಪ್ರತಿನಿಧಿಗಳಾಗಿ ಬರೀ ಗೆಲ್ಲೋದು ಮಾತ್ರ ಅಲ್ಲ ಇಂಪಾರ್ಟೆಂಟು, ಗೆದ್ದ ಮೇಲೆ ನನ್ನ ಜವಾಬ್ದಾರಿ ಏನು ಅಂತ ಅರ್ಥ ಮಾಡ್ಕೊಂಡು ಕೆಲಸ ಮಾಡೋದಿದೆಯಲ್ಲ ಅದು ಇಂಪಾರ್ಟೆಂಟು, ಅದು ಮುಖ್ಯನೇ. ನೀವು ಅದನ್ನು ಆ ಜವಾಬ್ದಾರಿನ ಸರಿಯಾಗಿ ನಿರ್ವಹಿಸಬೇಕು. ಈಗಾಗಲೇ ಈಗ ರೈತರು ರೊಚ್ಚಿಗೆದ್ದಿದ್ದಾರೆ, ಈಗ ಕೇಳೋ ಮಟ್ಟಕ್ಕೆ ಬಂದಿದ್ದಾರೆ, ಪ್ರತಿಭಟನೆ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ. ಈಗ ಇನ್ನಾದರೂ ಎಚ್ಚೆತ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನ ನೀವು ಮಾಡಿ. ಈಗ ನಾನು ಇಲಾಖೆಯವ್ರಿಗೆ CNN Kaveri ನೀರಾವರಿ ಇಲಾಖೆಯವ್ರ ಜೊತೆಗೆ ನಾನು ಮಾತಾಡಿದೆ, ರಿಪೇರಿ ಇದೆ ಅಂತ ಹೇಳ್ತಿದ್ರು. ಅವತ್ತಿಂದ ಏನು ಮಾಡ್ತಿದ್ರಿ ಅಂತ ನಾವು ಕೇಳಿದ್ವಿ. ಅರ್ಥ ಏನು ನಮ್ಮದು? ಈಗ ಭಾರತೀಯ ಜನತಾ ಪಾರ್ಟಿಯವರು ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ನೀವು ಆದಷ್ಟು ಬೇಗ ಅದನ್ನು ಸರಿ ಮಾಡಿ ನೀರನ್ನು ಸ್ಟಾರ್ಟ್ ಮಾಡಬೇಕು ಅಂತೇಳಿ. ಮಾಡಲಿಲ್ಲ ಅಂತಂದರೆ ನಾವು ಬೀದಿಗಿಳಿಬೇಕಾಗುತ್ತೆ, ನಾವು ಹೋರಾಟಗಳನ್ನ ಮಾಡಬೇಕಾಗತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡೋದಕ್ಕೂ ಅದೊಂದು ಹಕ್ಕು, ಅದು ನಮ್ಮದು ಹಕ್ಕು. ಸಂವಿಧಾನದಲ್ಲಿ ನಮಗೆ ಕೇಳೋ ಪ್ರಶ್ನೆ ಕೇಳಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಸರಿ ಮಾಡಲಿಲ್ಲ ಅಂತಂದರೆ, ನಿಮ್ಮ ಕೆಲಸ ಮಾಡಲಿಲ್ಲ ಅಂತಂದರೆ, ನೀವು ಸ್ವಲ್ಪ ದಿನ ನೋಡಿ, ನಾವು ಸರಿಯಾದ ರೀತಿಯ ತೀರ್ಮಾನಗಳನ್ನ ಮಾಡಬೇಕಾಗತ್ತೆ. ಅದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಿಮಗೆ.